ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿಯಲ್ಲಿ ಒಂದು ಪ್ರಾಪರ್ ಡಿಸ್ಕಷನ್ ಆಗಿಲ್ಲ ಬಿಫೋರ್ ಈ ಒಂದು NPT ನ ಯಾವ ರೀತಿ ಮಾಡಬೇಕು, ಬೇರೆ ಯಾವ ತರ ವಿಧಗಳಿದಾವೆ. ಒಂದ್ ವೇಳೆ ಈ ಒಂದು ಸೈನ್ ಮಾಡಿದ್ರೇನೆ ನಮ್ಗೆ ಬೇರೆ ರೀತಿಯಂತ ಅಡ್ವಾಂಟೇಜ್ ನ್ಯೂಕ್ಲಿಯರ್ ವೆಪನ್ಸ್ ಬಗ್ಗೆ ಡೆವಲಪ್ ಮಾಡಕ್ಕೆ ಒಂದು ಮೆಕಾನಿಸಮ್ ಇಲ್ಲ. ಮೋರ್ ದೆನ್ 300 ಕಿಲೋಮೀಟರ್ಸ್ ಅಂದ್ರೆ ಯಾವುದೇ ರೀತಿಯಂತ ಮಿಸೈಲ್ ನ ಏನ್ ಮಾಡ್ತೀವಿ ನಾವು, ವೆಪನ್ಸ್ ಹಾಕ್ತಿವಿ ಡೆಸ್ಟ್ರಾಯ್ ಮಾಡೋದಕ್ಕೆ. ಸೊ ಅದೇನಂತಂದ್ರೆ not more than 300 kilometers ತನಕ ಕ್ಯಾರಿ ಮಾಡಬಾರ್ದು. ಆ ವೆಪನ್ಸ್ ಎಷ್ಟಿರ್ಬೇಕಂದ್ರೆ it carry only 500 kg. That seeks to contribute to the non-proliferation of nuclear weapons through which implementation of two sets of the guidelines of nuclear export and nuclear related exports. So ಅದು ಎಕ್ಸ್ಪೋರ್ಟ್ ಮಾಡಿದ್ರೆ ಏನಾಗುತ್ತೆ, ಬೇರೆಯವರು ಅದನ್ನ ಯೂಸ್ ಮಾಡ್ಕೊಂಡು ಮತ್ತೆ ಡೆವಲಪ್ ಮಾಡೋ ಚಾನ್ಸಸ್ ಇರುತ್ತೆ, ಅದನ್ನ ಹಾರ್ಮ್ ಮಾಡೋ ಚಾನ್ಸಸ್ ಇರುತ್ತೆ. ಅದರಿಂದ ಕಂಪ್ಲೀಟ್ಲಿ ಎಕ್ಸ್ಪೋರ್ಟ್ ಅನ್ನ ಏನ್ ಮಾಡ್ತಾರೆ, ಮಾಡಂಗಿಲ್ಲ. ಯಾವ ಕಂಟ್ರಿಗಳು ಈ ಒಂದು ಆಸ್ಟ್ರೇಲಿಯನ್ ಗ್ರೂಪ್ ಗೆ ಮೆಂಬರ್ಸ್ ಆಗ್ತಾರೋ ಅವರು ಯಾವುದೇ ರೀತಿಯಿಂದ ಬಯಾಲಜಿಕಲ್ ಮತ್ತು ಕೆಮಿಕಲ್ ವೆಪನ್ಸ್ ನ ಬೇರೆ ಕಂಟ್ರಿಗೆ ಎಕ್ಸ್ಪೋರ್ಟ್ ಮಾಡಂಗಿಲ್ಲ. ಎಕ್ಸ್ಪೋರ್ಟ್ ಮಾಡಿದ್ರೆ ಏನ್ ಮಾಡ್ತಾರೆ, ಅದನ್ನ ಮಿಸ್ಯೂಸ್ ಆಗೋ ಚಾನ್ಸಸ್ ಇರುತ್ತೆ. ಅದನ್ನ ಮಲ್ಟಿಲ್ಯಾಟರಲ್ ಕಂಟ್ರೋಲ್ ಎಕ್ಸ್ಪೋರ್ಟ್ ರೆಸಿಮ್ ನ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ಯಾವುದೇ ಕಂಟ್ರಿ ಆಯ್ತಾ, ಯಾವ ಕಂಟ್ರಿಗಳು ಈ ಒಂದು ಆರ್ಗನೈಸೇಷನ್ಸ್ಗೆ ಇಲ್ಲಿ ಮುಖ್ಯವಾಗಿ ನಾಲ್ಕು ಬರುತ್ತೆ. Okay, one is NSG, another is called as Australian group, Wassenaar arrangement ಆಯ್ತಾ, ಮತ್ತೆ ಮಿಸೈಲ್ ಟೆಕ್ನಾಲಜಿ ಕಂಟ್ರೋಲ್ ರೆಸಿಮ್ ಅಂತ ಬರುತ್ತೆ. ಯಾವ ಕಂಟ್ರಿಗಳು ಈ ಒಂದು ನಾಲ್ಕಕ್ಕೆ ಸೈನ್ ಮಾಡ್ತಾವೋ ಅಂತ ಕಂಟ್ರಿಗಳು ಯಾವುದೇ ರೀತಿಯಂತ ವೆಪನ್ಸ್ ಅನ್ನ ಡೆವಲಪ್ ಮಾಡಂಗಿಲ್ಲ, ಮತ್ತೆ ಯಾವುದೇ ರೀತಿಯಂತ ಆ ಟೆಕ್ನಾಲಜಿ ರಿಲೇಟೆಡ್ ವೆಪನ್ಸ್ ಡೆವಲಪ್ ಮಾಡ್ತಕ್ಕಂಥ ಟೆಕ್ನಾಲಜಿಯನ್ನ ಇಂಟರ್ಚೇಂಜ್ ಮಾಡಂಗಿಲ್ಲ, ಅದನ್ನ ಮಿಸ್ಯೂಸ್ ಮಾಡಂಗಿಲ್ಲ ಅನ್ನೋದೇ ಈ ಒಂದು ಮಲ್ಟಿಲಾಟರಲ್ ಎಕ್ಸ್ಪೋರ್ಟ್ ಕಂಟ್ರೋಲ್ ರೆಸಿಮ್ ಹೇಳುತ್ತೆ. Okay, that is these are voluntary and non binding agreement, very important. Multilateral export control regime ಏನ್ ಹೇಳ್ತಂದ್ರೆ these are voluntary and non binding. ಇದರ ಒಂದು ಕಂಡೀಷನ್ಸ್ ಎಲ್ಲಾರು ಸದಸ್ಯರಾದ್ರೆ ಫಾಲೋ ಮಾಡ್ಲೇಬೇಕು ಅನ್ನೋದಿಲ್ಲ, ಮತ್ತೆ ವಾಲಂಟ್ರಿ, ದೇಶ ಯಾವ್ದಾದ್ರು ದೇಶ ಸೇರ್ಕೋಬಹುದು ಇದಕ್ಕೆ, ಇಲ್ಲಾಂದ್ರೆ ಬಿಡ್ಬೋದು, ಮ್ಯಾಂಡೇಟರಿ ಇಲ್ಲ, ಸೇರ್ಲೇಬೇಕು ಅನ್ನೋದು ಇಲ್ಲ. ಗೊತ್ತಾಗ್ತಾ ಇದೆಯಾ? So that is something about the multilateral export control regime. ಅದ್ರ ಜೊತೆಗೆ ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ the major suppliers countries that have agreed to cooperate in the effort to prevent and regulate the transfer of certain military and dual use technologies. Very important. ಯಾವ ಕಂಟ್ರಿಗಳು ಇದಕ್ಕೆ ಒಂದ್ ವೇಳೆ ಸೈನ್ ಆಗ್ತಾವೋ ಅಂತ ಕಂಟ್ರಿಗಳು ಏನ್ ಮಾಡುತ್ತಂದ್ರೆ ಯಾವುದೇ ರೀತಿಯಂತ ಒಂದು ವೆಪನ್ಸ್ ಮಿಲಿಟರಿಯಲ್ಲಿ ಏನ್ ಯೂಸ್ ಇರ್ತವೆ ಅದನ್ನ ಮಿಸ್ಯೂಸ್ ಮಾಡಂಗಿಲ್ಲ, ಜೊತೆಗೆ ಆ ರೀತಿಯಂತ ಟೆಕ್ನಾಲಜಿಯನ್ನ ಶೇರ್ ಮಾಡ್ಕೊಳಂಗಿಲ್ಲ ಅನ್ನೋದು ಹೇಳುತ್ತೆ. Okay, so that is what said by multilateral control export control regime. So ಇಲ್ಲಿ ಮುಖ್ಯವಾಗಿ ಬಂದಾಗ ಕೆಲವು things, these are independent out of the United States, very important. Multilateral export control regime ಅನ್ನೋದು ಯುನೈಟೆಡ್ ನೇಷನ್ಸ್ ಗೆ ಇಂಡಿಪೆಂಡೆಂಟ್ ಆಗಿರುತ್ತೆ. It is not dependent, is completely independent. Okay, ಅದರದೇ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅದರದೇ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇರುತ್ತೆ. Okay, so that is, and also these regulations are apply only members and it's not obligated for the country to join. Very important. ಯಾರು ಇದಕ್ಕೆ ಜಾಯ್ನ್ ಆಗ್ತಾರೋ ಅವಾಗ ಟರ್ಮ್ಸ್ ಅಂಡ್ ಕಂಡೀಷನ್ ಆ ಕಂಟ್ರಿಗೆ ಮಾತ್ರ ಅಪ್ಲೈ ಆಗುತ್ತೆ, ಮತ್ತೆ ಎಲ್ಲಾ ಕಂಟ್ರಿಗಳು ಜಾಯ್ನ್ ಆಗ್ಬೇಕು ಅನ್ನೋದು ಮ್ಯಾಂಡೇಟರಿ ಇಲ್ಲ.
ಅರ್ಥ ಆಗ್ತಾ ಇದೆಯಾ? ಅದ್ರ ಜೊತೆಗೆ India is now member of all three except ಒಂದು, ಯಾವುದು? ನ್ಯೂಕ್ಲಿಯರ್ ಸಪ್ಲೈ ಗ್ರೂಪ್ ಬಿಟ್ಟು ಇನ್ನೆಲ್ಲ ಮೂರಕ್ಕೆ ಮೆಂಬರ್ ಆಗಿದೆ. ಅದ್ ಹೇಳ್ತೀನಿ ಮೂರ್ ಯಾವ್ದಾವ್ದಂತ, ಬರ್ಕೊಂಡ್ರೆ ಇದನ್ನ. So very important, multilateral export control regime ಬಗ್ಗೆ ಏನ್ ಹೇಳ್ತಂದ್ರೆ, these are the voluntary and non binding kind of ಏನು kind of method where all major supplier countries, they have agreed to cooperate to prevent and regulate the transfer of ಏನು certain military and dual use technology related to weapons. ಇದನ್ನೇ ನಾವು ಮಲ್ಟಿಲಾಟರಲ್ ಎಕ್ಸ್ಪೋರ್ಟ್ ಕಂಟ್ರೋಲ್ ರೆಜಿಮ್ ಅಂತ ಕರಿತೀವಿ. ಇದರಲ್ಲಿ ಮುಖ್ಯವಾಗಿ ನಾಲ್ಕು ಬರುತ್ತೆ. ಆ ನಾಲ್ಕು ಯಾವ್ದಂತ ನೋಡೋಣ. ಎಸ್ ಮಾ,
Means no misuse of military weapons ಅಲ್ವಾ sir?
any kind of yes related to society disturbance, biological ಇರ್ಬೋದು, ಕೆಮಿಕಲ್ ಇರ್ಬೋದು, ಆರ್ ನ್ಯೂಕ್ಲಿಯರ್ ವೆಪನ್ಸ್ ಇರ್ಬೋದು, anything it is not disturb to the society or any kind of country. Yes, so ಅದರಲ್ಲಿ ಬಂದಾಗ ಮುಖ್ಯವಾಗಿ ನಾಲ್ಕು ಬರುತ್ತೆ. The first one is called as nuclear supplier group, ಎರಡನೇದು ಆಸ್ಟ್ರೇಲಿಯನ್ ಗ್ರೂಪ್, ಮೂರನೇದು ಮಿಸೈಲ್ ಟೆಕ್ನಾಲಜಿ ಕಂಟ್ರೋಲ್ ರೆಜಿಮ್ ಆವಾಗಲೇ ಹೇಳ್ದಂಗೆ, next Wassenaar arrangements. So these are the four important regimes which comes under multilateral export control regime ಅಲ್ಲಿ ಬರ್ತಕ್ಕಂಥ ನಾಲ್ಕು ಇಂಪಾರ್ಟೆಂಟ್ ಏನು ರೆಜಿಮ್ಸ್ ಇವು. Okay, shall we go one by one? So before I am taking to NSG, so nuclear supplier group ಗಿಂತ ಮೊದಲು ನಾವು NPT ಬಗ್ಗೆ ನೋಡ್ಕೊಂಬೋಣ, ಈಸಿ ಆಗ್ಬಿಡುತ್ತೆ. NPT sign ಹಾಕಿದ್ರೆ ಮಾತ್ರ ನಮ್ಗೆ NSG member ಸಿಗ್ತದೆ. ಫಸ್ಟ್ NPT ಬಗ್ಗೆ ತಿಳ್ಕೊಂಡು ಆಮೇಲೆ NSG ಬಗ್ಗೆ ಹೋಗೋಣ, ನಿಮ್ಗೆ ಈಸಿಯಾಗಿ ಕ್ಲಾರಿಟಿ ಸಿಕ್ಬಿಡತ್ತೆ. Okay, let's go to the first non proliferation treaty. ಏನಪ್ಪ ನಾನ್ ಪ್ರೊಲಿಫರೇಷನ್ ಟ್ರೀಟಿ ಅಂದ್ರೆ, it is signed in 1968, 1968ರಲ್ಲಿ sign ಮಾಡ್ತಾರೆ ಇದನ್ನ. ಎಷ್ಟು ಕಂಟ್ರಿಗಳಂತ ಹೇಳಿದ್ದೆ ನಾನು ನಿಮ್ಗೆ? 191 ಕಂಟ್ರೀಸ್ ಸೈನ್ ಮಾಡಿದೆ, ಕರೆಕ್ಟ್ ಅಲ್ವಾ? ಕರೆಕ್ಟಾ? ನಿಮ್ಗೆ ಆ ಟ್ರೀಟೀಸ್ ಅಲ್ಲಿ ಹೇಳ್ಬೇಕಾದ್ರೆ ಹೇಳಿದ್ರೆ there are almost 191 countries they signed NPT treaty, ಆಯ್ತಾ? Yes, it is came to force 1970. The member states, it requires countries to give any present or future plans to build a nuclear weapons and return access to the peaceful use of nuclear energy. Very important. ಯಾವುದೇ ಕಂಟ್ರಿ ಒಂದು ವೇಳೆ NPT ಗೆ ಸೈನ್ ಮಾಡ್ಬೇಕಾದ್ರೆ ಫ್ಯೂಚರ್ ಹೊಸದಾಗಿ ಏನಾದ್ರು ಹೊಸದಾಗಿ ನ್ಯೂಕ್ಲಿಯರ್ ವೆಪನ್ಸ್ ಈಗ ಎಕ್ಸಿಸ್ಟಿಂಗ್ ಇದ್ರೆ ತೊಂದರೆ ಇಲ್ಲ, ಇನ್ನು ಹೊಸದಾಗಿ ಏನಾದ್ರು ನ್ಯೂಕ್ಲಿಯರ್ ವೆಪನ್ಸ್ ಅನ್ನ ಬಿಲ್ಡ್ ಮಾಡ್ಬೇಕಾದ್ರೆ ಅವರು ಆ ಪ್ಲಾನಿಂಗ್ ಅನ್ನ ಕೊಡಬೇಕಾಗತ್ತೆ, ಇಂಟರ್ನ್ಯಾಷನಲ್ ಅಟಾಮಿಕ್ ಏಜೆನ್ಸಿಗೆ ಕೊಡಬೇಕಾಗುತ್ತೆ. ಜೊತೆಗೆ international United Nation Security Council P5 ಕಂಟ್ರೀಸ್ಗೆ report ಅನ್ನ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಆ ತರ ಮಾಡ್ದಿರ ಏನಾದ್ರು ಮಾಡಿದ್ರೆ they completely ಅವ್ರಿಗೆ ಕೆಲವು ಪ್ರಾವಿಷನ್ಸ್ ಅನ್ನ ಹೇರ್ತಾರೆ, ಫಂಡಿಂಗ್ ಅನ್ನ ಕೊಡೋದನ್ನ ಕಮ್ಮಿ ಮಾಡ್ತಾರೆ, ಸಪೋರ್ಟ್ ಅನ್ನ ಕಮ್ಮಿ ಮಾಡ್ತಾರೆ. ಸೊ ಇಲ್ಲಿಗಲ್ಲಿ ಯಾವುದೇ ರೀತಿಯ ನ್ಯೂಕ್ಲಿಯರ್ ವೆಪನ್ಸ್ ಅನ್ನ ಪ್ರೊಡ್ಯೂಸ್ ಮಾಡಂಗಿಲ್ಲ ಒಂದ್ ವೇಳೆ NPT ಗೆ ಸೈನ್ ಹಾಕಿದ್ರೆ. ಸುಮಾರು 191 ಕಂಟ್ರಿಗಳು ಇವತ್ತು NPT ಗೆ ಸೈನ್ ಹಾಕಿದೆ. ಅಂಡ್ ಇದರ ಮೇನ್ ಉದ್ದೇಶ ಏನಪ್ಪಾ ಅಂದ್ರೆ ಈ ಟ್ರೀಟಿದು, the treaty are non proliferation in nature.
ನಾನ್ ಪ್ರಾಲಿಫರೇಷನ್ ಅಂದ್ರೆ ಯಾವುದೇ ಹೊಸ ರೀತಿಯಂತ ಒಂದು ನ್ಯೂಕ್ಲಿಯರ್ ವೆಪನ್ಸ್ ಅನ್ನ ಡೆವಲಪ್ ಮಾಡಿ ಅದನ್ನ ಬೇರೆ ಕಡೆ ಯೂಸ್ ಮಾಡಂಗಿಲ್ಲ. ಅರ್ಥ ಆಗ್ತಾ ನಾನು ಹೇಳ್ತಿರೋದು? Nuclear weapons, I am not telling about the civilian purpose ಅಂದ್ರೆ ಎಲೆಕ್ಟ್ರಿಸಿಟಿ ಆಗತ್ತೆ, ನ್ಯೂಕ್ಲಿಯರ್ ವೆಪನ್ಸ್ ಅನ್ನ ಮಾಡಂಗಿಲ್ಲ. ಅಂಡ್ ಜೊತೆಗೆ ಡಿಸ್ಆರ್ಮೆಂಟ್, ನ್ಯೂಕ್ಲಿಯರ್ ಟೆಸ್ಟ್ಗಳು ಅಥವಾ ಅದನ್ನ ಹಾರ್ಮ್ ಮಾಡೋದಾಗ್ಲಿ ಅದನ್ನ ಬಳಕೆ ಮಾಡಂಗಿಲ್ಲ. ಅರ್ಥ ಆಗ್ತಾ ಇದೆಯಾ? This another. And right to peaceful use nuclear technology very important. ಅಂದ್ರೆ ರೈಟ್ ಪೀಸ್ಫುಲ್ ಅಂದ್ರೆ ಏನು? ಓನ್ಲಿ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡಕ್ಕೆ ಮಾತ್ರ, ಸಿವಿಲಿಯನ್ ಪರ್ಪಸ್ ಗೋಸ್ಕರ ಮಾತ್ರ ಯೂಸ್ ಮಾಡ್ಬೇಕಾಗುತ್ತೆ. It cannot be use for making kind of any kind of weapons. ಇದೇ main problem. Nuclear weapons develop ಮಾಡಂಗಿಲ್ಲ, ಆಟಮ್ ಬಾಂಬ್, ಹೈಡ್ರೋಜನ್ ಡೆವಲಪ್ ಮಾಡಂಗಿಲ್ಲ, ವೆರಿ ಅಪ್ಗ್ರೇಡೆಡ್ ವೆಪನ್ಸ್ ಅನ್ನ ಅಂದ್ರೆ ಮಿಸೈಲ್ಸ್ ಅನ್ನು ಡೆವಲಪ್ ಮಾಡಂಗಿಲ್ಲ. ಜೊತೆಗೆ ಯಾವುದೇ ರೀತಿಯಂತ ಒಂದು ಪೀಸ್ಫುಲ್ ಅಷ್ಟೇ ಯೂಸ್ ಮಾಡ್ಬೇಕು ನ್ಯೂಕ್ಲಿಯರ್ ಟೆಕ್ನಾಲಜಿನ. ನ್ಯೂಕ್ಲಿಯರ್ ಟೆಸ್ಟ್ ಮಾಡಂಗಿಲ್ಲ ಒಂದ್ ವೇಳೆ ಸೈನ್ ಹಾಕಿದ್ರೆ. And India is one of the among the five countries they are not sign the NPT. ನಮ್ಮ ಇಂಡಿಯಾ ಜೊತೆಗೆ ಕಂಪನಿ ಯಾರು ಕೊಟ್ಟಿದ್ದಾರೆ ಅಂದ್ರೆ, one is called as Pakistan, another is called as Israel, North Korea and South Sudan and India. India, Pakistan, North Korea, South Sudan and Pakistan, Israel. So these are the, including India, these are the five countries, they are not signed the NPT. Almost 196 countries are the major United Nations countries. ಅದರಲ್ಲಿ ಇನ್ನೂ ಸೈನ್ ಹಾಕಿಲ್ಲ. We are not signed yet. NPT ಗೆ ಇನ್ನೂ ಸೈನ್ ಹಾಕಿಲ್ಲ. ಹಾಕಿದ್ರೆ ಇದೆಲ್ಲ ಪ್ರಾಬ್ಲಮ್ ಆಗತ್ತೆ. ಹೇಳ್ತೀನಿ ಯಾಕಾಗಿಲ್ಲ ಅಂತ, ಓಕೆನಾ? So India is always considered NPT as a discriminatory and refuse to sign it. ಏನು ಡಿಸ್ಕ್ರಿಮಿನೇಷನ್ ಅಂದ್ರೆ, ಒಂದು, ಈ NPT ನ ಮಾಡಕ್ಕಿಂತ ಮೊದಲು ಯಾವಾಗ ನಾ NPT ಬಂದಿದ್ದು? 1970 ಹೇಗೆ ಎಫೆಕ್ಟಿವ್ ಆಗಿ ಬರುತ್ತೆ. ಅದಕ್ಕಿಂತ ಮೊದಲೇ ನಮ್ಮಲ್ಲಿ ನ್ಯೂಕ್ಲಿಯರ್ ವೆಪನ್ಸ್ ಡೆವಲಪ್ ಮಾಡಿದ್ವಿ. We develop some of the atom bombs ಅನ್ನ ಡೆವಲಪ್ ಮಾಡಿದ್ವಿ, ಸಮ್ ಮಿಸೈಲ್ಸ್ ಅನ್ನ ಡೆವಲಪ್ ಮಾಡಿದ್ವಿ, ನ್ಯೂಕ್ಲಿಯರ್ ಟೆಸ್ಟ್ ಆಲ್ಮೋಸ್ಟ್ ಎಂಡಿಂಗ್ ಅಲ್ಲಿ ಇದ್ವಿ. So India nuclear weapon states, United Nations nuclear weapon states ಮತ್ತೆ ನಾನ್ ನ್ಯೂಕ್ಲಿಯರ್ ವೆಪನ್ ಸ್ಟೇಟ್ಸ್ ಅಂತ ಏನೋ ಡಿವೈಡ್ ಮಾಡಕ್ಕಿಂತ ಮೊದಲು ಯಾವುದೇ ಕಂಟ್ರಿಗೆ ಒಂದು ಪ್ರಪೋಸಲ್ ಅನ್ನ ಕೊಟ್ಟಿಲ್ಲ. ನಿಮ್ಮಲ್ಲಿ ನ್ಯೂಕ್ಲಿಯರ್ ವೆಪನ್ಸ್ ಅನ್ನ ಆ ಲಿಸ್ಟ್ ಅನ್ನ ಕೊಡಿ ಅಂತ ಕೇಳಿಲ್ಲ. ಕೇಳ್ದಿರಣ ಏನ್ ಮಾಡಿದ್ರೆ, ನ್ಯೂಕ್ಲಿಯರ್ ವೆಪನ್ ಸ್ಟೇಟ್ಸ್ ಮತ್ತೆ ನಾನ್ ನ್ಯೂಕ್ಲಿಯರ್ ವೆಪನ್ ಸ್ಟೇಟ್ಸ್ ಅಂತ ಡಿಕ್ಲೇರ್ ಮಾಡ್ಬಿಟ್ಟಿದ್ದಾರೆ. ಅದಕ್ಕೆ ನಾನು ಸೈನ್ ಹಾಕಲ್ಲ, ಇದು ಡಿಸ್ಕ್ರಿಮಿನೇಷನ್ ಆಗಿದೆ.
ಇನ್ನೊಂದು ಏನ್ ಹೇಳುತ್ತೆ, ಇಂಡಿಯಾ ನಮ್ಗೆ ಏನಂತಂದ್ರೆ ಚೈನಾ ಇರ್ಬೋದು, ಪಾಕಿಸ್ತಾನ ಇರ್ಬೋದು, these are the most dangerous country, they are always enemies to me. We need a internal security, external ಸೆಕ್ಯೂರಿಟಿಗೆ ನಮ್ಗೆ ಏನಾಗುತ್ತೆ ಅಂದ್ರೆ ಈ ತರ ನಾವು ಆರ್ಮಮೆಂಟ್ಸ್ ನ ಯೂಸ್ ಮಾಡ್ಲೇಬೇಕಾಗತ್ತೆ. ಒಂದ್ ವೇಳೆ ಹಾಕಿದ್ರೆ ಇದನ್ನ ಕಂಪ್ಲೀಟ್ ಆಗಿ ನಾವು ಬ್ಯಾನ್ ಮಾಡ್ಬೇಕಾಗತ್ತೆ. ಹೊಸ ರೀತಿ ಅಂತ ವೆಪನ್ಸ್ ಅನ್ನ ಡೆವಲಪ್ ಮಾಡಂಗಿಲ್ಲ, ನ್ಯೂಕ್ಲಿಯರ್ ಟೆಸ್ಟ್ ಅನ್ನ ಮಾಡಂಗಿಲ್ಲ, ಅದು ಪರ್ಮಿಷನ್ ಕೇಳಬೇಕು. ಪರ್ಮಿಷನ್ ಕೇಳಕ್ ಹೋದ್ರೆ ಚೈನಾ ಅಪೋಸ್ ಮಾಡೇ ಮಾಡುತ್ತೆ. P5 countries ಒಪ್ಕೊಳ್ಳೇಬೇಕು. ನಾವೇನಾದ್ರು ಹೊಸದಾಗಿ ಏನಾದ್ರು ಪ್ರಾಜೆಕ್ಟ್ ಮಾಡ್ತೀವಿ ಅಂದ್ರೆ ವೆಪನ್ಸ್ ಅನ್ನ ಆ P5 ಕಂಟ್ರಿಗಳೆಲ್ಲ ಒಪ್ಲೇಬೇಕು. Then only we can go for making kind of nuclear weapons. India ಗೊತ್ತು, ಯಾರು ಒಪ್ಪಿದ್ರು ಚೈನಾ ಒಪ್ಪಲ್ಲ ಅಂತ ಗೊತ್ತು. So that's why we are not able to sign the NPT, because our neighbour countries are not in a close or good relation with the India ಅಂತ ಹೇಳ್ತಿದ್ದಾರೆ. That is how India is given the justification for United Nations. ಓಕೆನಾ? ಅಂಡ್ ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿಯಲ್ಲಿ ಒಂದು ಪ್ರಾಪರ್ ಡಿಸ್ಕಷನ್ ಆಗಿಲ್ಲ ಬಿಫೋರ್ ಈ ಒಂದು NPT ನ ಯಾವ ರೀತಿ ಮಾಡಬೇಕು, ಬೇರೆ ಯಾವ ತರ ವಿಧಗಳಿದಾವೆ. ಒಂದ್ ವೇಳೆ ಈ ಒಂದು ಸೈನ್ ಮಾಡಿದ್ರೇನೆ ನಮ್ಗೆ ಬೇರೆ ರೀತಿಯಂತ ಅಡ್ವಾಂಟೇಜ್ ನ್ಯೂಕ್ಲಿಯರ್ ವೆಪನ್ಸ್ ಬಗ್ಗೆ ಡೆವಲಪ್ ಮಾಡಕ್ಕೆ ಒಂದು ಮೆಕಾನಿಸಮ್ ಇಲ್ಲ. ಬರೀ P5 ಕಂಟ್ರಿಗೆ ನೀವು ಫೇವರ್ ಮಾಡಿದೀರಾ ಅನ್ನೋದು ಇಂಡಿಯಾದು ಇನ್ನೊಂದು. Because of all these reasons, India is not signed NPT. That's why India is always saying that NPT is a discriminatory for all the nations ಅಂತ ಎಸ್ಪೆಷಲಿ ಪಾಕಿಸ್ತಾನ ಮತ್ತೆ ಇಂಡಿಯಾ ಈ ಒಂದು ಆಸ್ಪೆಕ್ಟ್ಸ್ ಅನ್ನ ಹೇಳ್ತಾ ಇದೆ. ಅದ್ರ ಜೊತೆಗೆ ಇವರು Israel, North Korea, South Sudan, these are the only five countries they are not signed the NPT till today. ಓಕೆನಾ? So now will go to the one by one ಹೋಗೋಣ. Yes, nuclear supplier group, NSG ಅಂತ ಕರಿತೀವಿ. Nuclear supplier group. So nuclear supplier group is a group of nuclear supply countries. ನೋಡಿ, supplier countries that seeks to contribute to the non-proliferation of nuclear weapons through which implementation of two sets of the guidelines of nuclear export and nuclear related exports. ಒಂದು ವೇಳೆ NPT ಗೆ ಸೈನ್ ಹಾಕಿದ್ರೆ, NSG membership ಸಿಕ್ಕಿದ್ರೆ ನಮ್ಗೆ ಈ ಒಂದು ಯಾವುದೇ ರೀತಿಯಂತ ನ್ಯೂಕ್ಲಿಯರ್ ವೆಪನ್ಸ್ ಅನ್ನ ಹೊಸದಾಗಿ ಏನಾದ್ರು ಬಿಲ್ಡ್ ಮಾಡ್ಬೇಕಾದ್ರೆ ನಮ್ಗೆ ಟೆಕ್ನಾಲಜಿ ಮತ್ತೆ ಅದ್ರ ರಿಲೇಟೆಡ್ ಎಲ್ಲಾ ರೀತಿಯಂತ ಎಕ್ಸ್ಪೋರ್ಟ್ ಮೆಟೀರಿಯಲ್ಸ್ ಸಿಗತ್ತೆ. ಲೈಕ್ ಫ್ಯೂಯಲ್ ಇರ್ಬೋದು, ಯುರೇನಿಯಂ ಆಕ್ಸೈಡ್, ಪ್ಲುಟೋನಿಯಂ ಇರ್ಬೋದು, ಆಯ್ತಾ, ಮತ್ತೆ ENR technology ಇರ್ಬೋದು, ಇವೆಲ್ಲ ನಮ್ಗೆ ಸಿಗತ್ತೆ. That is advantage of become a NSG membership. So ಈ ಒಂದು 48 countries governments has membership out of 191. ನೋಡಿ ಎಷ್ಟು ಪ್ರಪೋರ್ಷನ್ ರೇಷಿಯೋ ಇದೆ. 191 ಕಂಟ್ರಿಗೆ ಬರೀ 48 ಕಂಟ್ರೀಸ್ ಅಷ್ಟೇ ಮೆಂಬರ್ಶಿಪ್ ಸಿಕ್ಕಿದೆ NSG. ಅದರಲ್ಲಿ 99% of the membership was opposed by China.
191 countries NPT ಗೆ, ಬಟ್ ಕೊಟ್ಟಿರೋದು ಎಷ್ಟು ಜನಕ್ಕೆ NSG? Only 48 countries. So negotiations are very very less in this membership. So ಒಂದ್ ವೇಳೆ ಹಾಕ್ಬಿಟ್ರೆ ಮುಗೀತು, ಎಲ್ಲ ಕಂಪ್ಲೀಟ್ ಬ್ಯಾನ್ ಮಾಡ್ಬೇಕಾಗ. ನ್ಯೂಕ್ಲಿಯರ್ ಟೆಸ್ಟ್ ಮಾಡಂಗಿಲ್ಲ, ನ್ಯೂಕ್ಲಿಯರ್ ವೆಪನ್ಸ್ ಅನ್ನ ಮಾಡಂಗಿಲ್ಲ, ಹೊಸ ಹೊಸ ರೀತಿಯಂತ ಸೈನ್ಸ್ ಅಂಡ್ ಅಥವಾ ಟೆಕ್ನಾಲಜಿಕಲ್ ಇನೋವೇಷನ್ಸ್ ಅನ್ನ ಮಾಡಂಗಿಲ್ಲ ನ್ಯೂಕ್ಲಿಯರ್ ಟೆಕ್ನಾಲಜಿ ಬಗ್ಗೆ related to weapons. So that is a problem. That's why India is always out of the NPT and NSG membership. Necessity ಇಲ್ಲ ನಮ್ಗೆ, we know how to develop ಅನ್ನೋ ಒಂದು ಕಾನ್ಫಿಡೆನ್ಸ್ ಇಂಡಿಯಾಗೆ. ಏನ್ ಗುರು? ಎಕ್ಸಾಕ್ಟ್ಲಿ. ಆಮೇಲೆ ನೋಡ್ಕೊಳ್ಳೋಣ ಬೇಕಾದ್ರೆ. ಎಕ್ಸಾಕ್ಟ್ಲಿ ಅಲ್ವಾ? ಈ ಕರೋನಾ ಬರೋ ತನಕ ಯಾರಿಗಾದ್ರು ಗೊತ್ತಿತ್ತಾ ಈ ಲೆವೆಲ್ ಇರುತ್ತೆ ಅಂತ? We are ready for everything because we know we have that human resource. Yes, so ಆ ತರ ನೋಡ್ಬೇಕಾಗತ್ತೆ. And obviously China is a member of NSG, ಇದು problem, but not of the Wassenaar arrangement or the MTCR. ಅದು ನಮ್ಗೆ advantage. NSG membership China ಇದೆ, but MTCR missile technology control regime ಅಲ್ಲಿ ಮತ್ತೆ ವ್ಯಾಸನಾರ್ ಅರೇಂಜ್ಮೆಂಟ್ಸ್ ಅಲ್ಲಿ ಚೈನಾ ಮೆಂಬರ್ ಇಲ್ಲ. That is good for India, plus point ಆಯ್ತಾ? ಅದ್ರ ಜೊತೆಗೆ India is not a member of NSG, obviously ನಿಮ್ಗೆ ಆಲ್ರೆಡಿ ಗೊತ್ತಿದೆ ಯಾಕಂತ. And China demanded for a non discrimination procedure for entry of the countries that haven't signed NPT. So ಇದು ಪ್ರಾಬ್ಲಮ್ ಗೊತ್ತಾಗ್ತಾ ಇದೆಯಾ? This is NSG, nuclear supply group. ಒಂದ್ ವೇಳೆ NSG ಸಿಕ್ಕಿದ್ರೆ ನಮ್ಗೆ ಮೇಜರ್ ಥಿಂಗ್ ಏನಪ್ಪಾ ಅಂದ್ರೆ ನ್ಯೂಕ್ಲಿಯರ್ ಟೆಕ್ನಾಲಜಿ ವೆಪನ್ಸ್ ಮಾಡ್ಬೇಕಂತ ಎಲ್ಲಾ ಟೆಕ್ನಾಲಜಿ ನಾವು ಟ್ರಾನ್ಸ್ಫರ್ ಮಾಡ್ಕೋಬಹುದು. ನ್ಯೂಕ್ಲಿಯರ್ ಫ್ಯೂಯಲ್ ಅನ್ನ ಡೈರೆಕ್ಟ್ ಆಗಿ ಟ್ರಾನ್ಸ್ಫರ್ ಮಾಡ್ಬೋದು, ಯಾವ್ದೇ ರೀತಿ ಅಂತ ನಮ್ಗೆ ತೊಂದರೆಗಳು ಇರೋದಿಲ್ಲ. ಅರ್ಥ ಆಗ್ತಾ ಇದೆಯಾ? So that is about NSG. ನಿಮ್ಗೆ ಮೇನ್ಸ್ ಇನ್ನೂ ಸ್ವಲ್ಪ ಡೆಪ್ತ್ ಆಗಿ ಮಾಡ್ಬೇಕಾಗುತ್ತೆ, ಅದು ಮಾಡೋಣ ಮುಂದೆ. ಈಗ ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವ್ ಅಷ್ಟೇ ಮಾಡೋಣ, ಇನ್ನೂ ಸ್ವಲ್ಪ ಮೇನ್ಸ್ ಇದೆ ಕಾಂಟ್ರವರ್ಸಿ ರಿಲೇಟೆಡ್. ಹಾ, ನಾನೇ ಮಾಡ್ತೀನಿ. Okay, next missile technology control regime. Missile technology control regime, it is a informal and voluntary partnership. ಏನು, what is the difference between informal and informal ಅಂದ್ರೆ ಏನು ಅಂಡ್ ವಾಲಂಟ್ರಿ ಪಾರ್ಟ್ನರ್ಶಿಪ್ ಅಂದ್ರೆ ಏನು? ವಾಲಂಟ್ರಿ ಅಂದ್ರೆ ಏನು? ಹಾ, ಎಕ್ಸಾಕ್ಟ್ಲಿ. ವಾಲಂಟ್ರಿ ಅಂದ್ರೆ ನಿಮ್ ಇಷ್ಟ ಪ್ರಕಾರ ನೀವು ಬಂದು ಸೇರ್ಕೋಬಹುದು, ಇಲ್ಲಾಂದ್ರೆ ಬಿಡ್ಬೋದು. ಇನ್ಫಾರ್ಮಲ್ ಅಂದ್ರೆ what is difference between formal and informal? Yes, online students. ಹಾ ಹಾ
Like Compulsory ತರ ಇರುತ್ತೆ.
ಎಕ್ಸಾಕ್ಟ್ಲಿ. ಈ ಫಾರ್ಮಲ್ ಅಂತ ಬಂದಾಗ ಸರ್ಟನ್ ನಾರ್ಮ್ಸ್ ಇರುತ್ತೆ, ಟರ್ಮ್ಸ್ ಅಂಡ್ ಕಂಡೀಷನ್ಸ್, ಇದೇ ತರ ಇರಬೇಕು, ಹಿಂಗೇ ಇರಬೇಕು ಅಂತ. ಇನ್ಫಾರ್ಮಲ್ ಅಂದ್ರೆ ಆತರ ಏನಿಲ್ಲ, ನೀವು ಫಾಲೋ ಮಾಡ, ಅದಕ್ಕೆ ಇದು it is non binding. ಅಂದ್ರೆ ನೀವು ಫಾಲೋ ಮಾಡ್ಲೇಬೇಕು ಅನ್ನೋದಿಲ್ಲ, ನಿಮ್ಗೆ ಯಾವಾಗ ಬೇಕೋ ಅವಾಗ ಮೆಂಬರ್ಶಿಪ್ ಆಗ್ಬೇಕು, ಯಾವಾಗ ಬೇಕಂದ್ರೆ ಅವಾಗ ಬಿಡ್ಬೋದು ನೀವು, voluntary. So that is what about MTCR among 35 countries to prevent. Okay, so ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ proliferation of missiles and unmanned aerial vehicles technology capable of carrying greater than 50 kg payload for more than 300 kilometers. ಆಯ್ತಾ? Yes, 500 kg payload and 300, more than 300 kg, more than 300 kilometers. ಅಂದ್ರೆ ಯಾವುದೇ ರೀತಿ ಅಂತ ಮಿಸೈಲ್ ಅನ್ನ ಏನ್ ಮಾಡ್ತೀವಿ ನಾವು, ವೆಪನ್ಸ್ ಹಾಕ್ತಿವಿ ಡೆಸ್ಟ್ರಾಯ್ ಮಾಡ್ಲಿಕ್ಕೆ. ಸೊ ಅದೇನಂತಂದ್ರೆ not more than 300 kilometers ತನಕ ಕ್ಯಾರಿ ಮಾಡಬಾರ್ದು. ಆ ವೆಪನ್ಸ್ ಎಷ್ಟಿರ್ಬೇಕಂದ್ರೆ it carry only 500 kg, ಅದಕ್ಕಿಂತ ಜಾಸ್ತಿ ಕ್ಯಾರಿ ಮಾಡಂಗಿಲ್ಲ. ಈಗ ಮಿಸೈಲ್ ಲಾಂಚ್ ಮಾಡ್ತೀವಲ್ವಾ ಡೆಸ್ಟ್ರಾಯ್ ಮಾಡ್ಲಿಕ್ಕೆ, ಅದು ಹೋಗಿ ತಗೊಂಡ್ ಹೋಗುತ್ತಲ್ವಾ ಪೇಲೋಡ್, ಅದ್ರದ್ದು ಹೇಳ್ತಾ ಇರೋದು distance not more than 300 and payload not exceeding 500 kg. So ಇದು ಟರ್ಮ್ಸ್. ಯಾವ ಕಂಟ್ರಿ ಮಿಸೈಲ್ ಟೆಕ್ನಾಲಜಿ ಕಂಟ್ರೋಲ್ ರೆಜಿಮ್ಗೆ ಇದು ಮೆಂಬರ್ ಆಗುತ್ತೋ ಆ ಕಂಟ್ರಿಗಳು ಈ ಗೈಡ್ಲೈನ್ಸ್ ಅನ್ನ ಫಾಲೋ ಮಾಡ್ಬೇಕಾಗತ್ತೆ. I hope you understood this concept. Okay, so ಈ ಒಂದು ಮಿಸೈಲ್ ಟೆಕ್ನಾಲಜಿ ಕಂಟ್ರೋಲ್ ರೆಜಿಮ್ ಮೊದಲು ಸ್ಟಾರ್ಟ್ ಮಾಡಿದ ಯಾರಪ್ಪ ಅಂದ್ರೆ G7 countries. Okay, in 1987. ಯಾವ್ದು G7 countries ಯಾವ್ದು ಬರುತ್ತೆ? USA, UK, France, Germany, Canada, Italy, Japan. So that means missile technology control regime ಅನ್ನೋ ಒಂದು ರೆಸಿಮ್ ಅನ್ನ ಸ್ಟಾರ್ಟ್ ಮಾಡಿದ ಯಾರು? G7 ಕಂಟ್ರಿಗಳು. ಯಾವಾಗ? 1987. G7 ಕಂಟ್ರಿಗಳು ಯಾರು ಬರುತ್ತೆ? USA, UK, France, Germany, Italy, Canada and Japan. ಇವೆಲ್ಲ ಸೇರಿ ಈ ಒಂದು ಮಿಸೈಲ್ ಟೆಕ್ನಾಲಜಿ ಕಂಟ್ರೋಲ್ ರೆಸಿಮ್ ಅನ್ನ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ಒಂದು ಮಿಸೈಲ್ ಟೆಕ್ನಾಲಜಿ ಕಂಟ್ರೋಲ್ ರೆಸಿಮ್ ಅಲ್ಲಿ ಯಾವ್ದಾವ್ದು ಮಿಸೈಲ್ಸ್ ಇರ್ಬೋದು ಅಥವಾ ಏರಿಯಲ್ ವೆಹಿಕಲ್ಸ್ ಇರ್ಬೋದು, ಅವು they should not carry more than 500 kg payload and should not go beyond 300 kilometers distance. ಅರ್ಥ ಆಯ್ತಾ? Yes. So it is a not legally binding treaty, very important. ಇದು ಲೀಗಲಿ ಬೈಂಡಿಂಗ್ ಟ್ರೀಟಿ ಅಲ್ಲ, not legally binding ಅಂದ್ರೆ ಇದರಲ್ಲಿ ಒಂದು ಪರ್ಟಿಕ್ಯುಲರ್ ಲೀಗಲ್ ಟರ್ಮ್ಸ್ ಇರೋದಿಲ್ಲ. ಸೊ ಆ ಟರ್ಮ್ಸ್ ಇದ್ರು ಅದು ಕಂಪಲ್ಸರಿ ಫಾಲೋ ಮಾಡ್ಬೇಕು ಅನ್ನೋದು ಇರೋದಿಲ್ಲ. ಅರ್ಥ ಆಗ್ತಾ ಇದೆಯಾ? ಈ ಟರ್ಮ್ಸ್ ಇಂಪಾರ್ಟೆಂಟ್, ಕೇಳೋದೇ ಎಕ್ಸಾಮ್ ಅಲ್ಲಿ ಇದೇ ತರಾನೇ. And India was inducted into the missile technology regime in 2016. India ಯಾವಾಗ ಜಾಯಿನ್ ಆಗಿದ್ದು? 2016ರಲ್ಲಿ, as a 35th member, last member ಆಗಿ ಜಾಯ್ನ್ ಆಗುತ್ತೆ. 2016 ಅಲ್ಲಿ ಇಂಡಿಯಾ ಜಾಯ್ನ್ ಆಗುತ್ತೆ ಆಸ್ ಎ 35th member ಆಗಿ ಜಾಯ್ನ್ ಆಗುತ್ತೆ. ಯಾವಾಗ? 2016 ಅಲ್ಲಿ. And fortunately Luckily China is not a member. So this is good for India. Okay. ಯಾವ ರೀತಿ? ಹೌದು ಹೇಳಿ ನೋಡೋಣ, ಯಾವ ರೀತಿ ಹೆಲ್ಪ್ ಆಗತ್ತೆ if China is not there? ನೋಡೋಣ, I will ask you guys, then I will later I will tell you ಯಾವ ರೀತಿ ಹೆಲ್ಪ್ ಆಗತ್ತೆ. ಚೈನಾ ಇಲ್ಲ ಅಂತಂದ್ರೆ ಏನಾಗತ್ತೆ? ಎಸ್ ಹೇಳಿ, ಮಾತಾಡ್ಬೇಕು. ಯಾವ ರೀತಿ ಆಗ್ಬೋದು ಅಲ್ವಾ? ಸೊ ಇಂಡಿಯಾ ಯಾವುದೇ ನೆಗೋಷಿಯೇಷನ್ಸ್ ಹೋದ್ರು ಡೆಫಿನೆಟ್ಲಿ ಚೈನಾ ಒಪ್ಪೋದಿಲ್ಲ. And China is one of the most developed country, most ಏನು ಥರ್ಡ್ ಲಾರ್ಜೆಸ್ಟ್ ಎಕನಾಮಿ ಕಂಟ್ರಿ ಅಲ್ವಾ? Definitely in the global level ಅಲ್ಲಿ US ಬಿಟ್ಟೆ ನೆಕ್ಸ್ಟ್ ಚೈನಾನೇ ಎಕನಾಮಿ ವೈಸ್ ಅಂತ ಬಂದಾಗ. ಮಿಲಿಟರಿ ಪವರ್ಸ್ ಅಂತ ಬಂದಾಗ ಡೆಫಿನೆಟ್ಲಿ ಸೆಕೆಂಡ್ ಪ್ಲೇಸ್ ಅಲ್ಲಿ ಇದೆ. ಸೊ ಯಾರು ಏನ್ ಮಾಡ್ತಾರೆ, ಯಾರು ತುಂಬಾ ಸ್ಟ್ರಾಂಗ್ ಇರ್ತಾರೆ ಅವ್ರ ಮಾತೆ ಕೇಳ್ತಾರೆ ಎಲ್ಲರೂ. ಸೊ ಇಲ್ಲಿ ಚೈನಾ ಇಲ್ದಿರೋದ್ರಿಂದ definitely the whatever the India will raise a voice, definitely everybody will gonna to listen. ಒಂದು ನೆಕ್ಸ್ಟ್ ಇನ್ನು ಯಾವ ತರ ಇಂಡಿಯಾಗೆ ಯಾವುದೇ ರೀತಿಯಂತ ಅಗ್ರಿಮೆಂಟ್ಸ್ ಇರ್ಬೋದು, ಸಪೋರ್ಟ್ ಇರ್ಬೋದು, ಈಸಿಯಾಗಿ ಸಿಗತ್ತೆ. India can create their space for negotiating the getting the membership in the United Nation Security Council as a permanent member. Negotiate ಮಾಡಕ್ಕೆ ಈ ಕಂಟ್ರಿಗಳು ಫ್ಯೂಚರ್ ಅಲ್ಲಿ ಹೆಲ್ಪ್ ಮಾಡುತ್ತೆ, ಸಪೋರ್ಟ್ ಮಾಡುತ್ತೆ, ಇಂಡಿಯಾಗೆ ಸಪೋರ್ಟ್ ಆಗಿ ವೋಟ್ ಮಾಡೋ ಚಾನ್ಸಸ್ ಇರುತ್ತೆ. ಅರ್ಥ ಆಗ್ತಾ ಇದೆ ನಾನು ಹೇಳ್ತಿರೋದು? ವಿತೌಟ್ NPT ಮುಂದೆ ಬರ್ಬೋದು, ಹೇಳಕ್ಕಾಗಲ್ಲ. ಯುನೈಟೆಡ್ ನೇಷನ್ ರಿಫಾರ್ಮ್ಸ್ ಆಗ್ಬೋದು. ವಿತೌಟ್ NPT sign ಮಾಡಿದಿರಾ, NSG membership ಸಿಗ್ದಿರಾ, ನಾವು ಯುನೈಟೆಡ್ ನೇಷನ್ ಸೆಕ್ಯೂರಿಟಿ ಕೌನ್ಸಿಲ್ ಅಲ್ಲಿ ಮೆಂಬರ್ಶಿಪ್ ಆಗುವಂತ ಮುಂದೆ ಚಾನ್ಸಸ್, ರಿಫಾರ್ಮ್ಸ್ ಬರೋ ಚಾನ್ಸಸ್ ಇರುತ್ತೆ. Once we have a good relation with these countries, definitely these countries will support for India for negotiating the permanent membership in the United Nations Security Council in the coming days or future. Who knows that? ಅದಕ್ಕೆ ಸಂಬಂಧಗಳು ಚೆನ್ನಾಗಿ ಇಟ್ಕೋಬೇಕು. ಯಾವ ಟೈಮಲ್ಲಿ ಯಾರು ಹೆಲ್ಪ್ ಮಾಡ್ತಾರೋ ಗೊತ್ತಿಲ್ಲ. So that is how it helps. ಗುರು ಗೊತ್ತಾಯ್ತಾ? ಹಾ, ಕರೆಕ್ಟ್ ಅಲ್ವಾ? ಸೊ ಮತ್ತೆ ಎಕ್ಸಾಂಪಲ್ ಎಕನಾಮಿ ಇರ್ಬೋದು, we can go with the trade agreements ಇರ್ಬೋದು. ಒನ್ಸ್ ಈ ಒಂದು ಮಲ್ಟಿಲ್ಯಾಟರಲ್ ಕಂಟ್ರೋಲ್ ಇಂದ ಎಸ್ಪೆಷಲಿ ಮಿಸೈಲ್ ಟೆಕ್ನಾಲಜಿ ನಮಗೆ ಟೆಕ್ನಿಕಲ್ ಸಪೋರ್ಟ್ ಸಿಗುತ್ತೆ. ಹೊಸ ಹೊಸ ಮಿಸೈಲ್ಸ್ ಅನ್ನ ಡೆವಲಪ್ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. BrahMos missile, if you take Russia, BrahMos missile ಇರ್ಬೋದು, ಕರೆಕ್ಟ್ ಅಲ್ವಾ? ನಾವು ರಷ್ಯಾದಿಂದ ತಗೊಂಡಿದೀವಿ. ಅಂಡ್ ಎಸ್ಪೆಷಲಿ ಫ್ರಾನ್ಸ್ ಇಂದ ಡಸಾಲ್ಟ್ ಏವಿಯೇಷನ್ ಇಂದ ನಾವು ರಾಫೆಲೆ ಚಾಪರ್ಸ್ ತಗೊಂಡಿದೀವಿ. It is a good negotiation ಅಲ್ವಾ?
ಮಾತಾಡ್ಬೇಕು ಗುರು. ಸೊ ಈ ತರ ನಮ್ಗೆ ಹೆಲ್ಪ್ ಆಗುತ್ತೆ individually as well as a missile technology control regime ಮುಖಾಂತರ ನಮ್ಗೆ ಈ ತರ ನೆಗೋಷಿಯೇಷನ್ಸ್ ಈಸಿ ಆಗುತ್ತೆ. ಅಗ್ರಿಮೆಂಟ್ಸ್ ಇಂಡಿವಿಜುವಲಿ ಮಾಡ್ಕೋಬಹುದು, ಮತ್ತೆ ಮಲ್ಟಿಲ್ಯಾಟರಲ್ ಅಗ್ರಿಮೆಂಟ್ಸ್ ಮಾಡ್ಕೊಳಕ್ ಹೆಲ್ಪ್ ಆಗುತ್ತೆ. ಯುನೈಟೆಡ್ ನೇಷನ್ಸ್ ಅಲ್ಲಿ ಕೆಲವು ನೆಗೋಷಿಯೇಷನ್ ಮಾಡಿದ್ರೆ ಇವ್ರು ನಮ್ಗೆ ಸಪೋರ್ಟ್ ಮಾಡ್ತಾರೆ, favour to the India. So ಆತರ ಹೆಲ್ಪ್ ಆಗುತ್ತೆ. So that is why India is good for China is not a member of this, and this is a good for India. ನಮ್ಮ ಅಪೋನೆಂಟ್ ಎಲ್ಲಿರೋಲ್ಲ ಅವಾಗ ನಾವೇ ಸ್ಟ್ರಾಂಗ್ ಆಗ್ತೀವಿ, ನಮ್ಮ ಐಡೆಂಟಿಟಿ ಸಿಗತ್ತೆ. ಎಸ್, ಲೆಸ್ ಕಾಂಪಿಟೇಷನ್ ಇರುತ್ತೆ. Very true. Yes, correct Chandra. So next Wassenaar arrangement. Wassenaar arrangement is a voluntary export control regime. Very important, voluntary, not compulsory. It is depends upon the country interest to join or not. Voluntary ಆಗಿರುತ್ತೆ, not mandatory. Okay, that arrangement formally established in 1996. 1996 ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಸುಮಾರು 42 ಮೆಂಬರ್ ಕಂಟ್ರೀಸ್ ಇದೆ ಇದರಲ್ಲಿ ವ್ಯಾಸನಾರ್ ಅರೇಂಜ್ಮೆಂಟ್ ಅಲ್ಲಿ. The main importance of this arrangement was to exchange the information on transfer of conventional weapons and dual use goods and technologies. Very important. ಈ ಕನ್ವೆನ್ಷನಲ್ ವೆಪನ್ಸ್ ಅಂತ ಬರುತ್ತೆ. ಎಕ್ಸಾಂಪಲ್ ಯಾವ್ದಾದ್ರು ಹೇಳ್ತೀರಾ? ಕನ್ವೆನ್ಷನಲ್ ವೆಪನ್ಸ್. ಹಾ, ಕನ್ವೆನ್ಷನಲ್ ವೆಪನ್ಸ್ ಅಂತ ಕೇಳಿದ್ರ? ಹೋಗ್ಲಿ, ಟ್ರೆಡಿಷನಲ್ ವೆಪನ್ಸ್ ಅಂತ ಕೇಳಿದಿರಾ? ಹಾ,
ಇದು ವಾರ್ ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡೋಂಥ ಎಕ್ಸ್ಪೋರ್ಟ್ ಮಾಡೋದ್ರಿಂದ.
ಎಕ್ಸ್ಪೋರ್ಟ್ ಓಕೆ. ಅಂದ್ರೆ it is developed by country itself by indigenous technology. ಈಗ ಎಕ್ಸಾಂಪಲ್ ನಾವು Indus Valley Civilization we using arrows ಗೊತ್ತಾ? ಆಯ್ತಾ? ಕೆಲವು ಸ್ಟೋನ್ಸ್ ಅನ್ನು ಯೂಸ್ ಮಾಡ್ತಾ ಇದ್ದಾರೆ, especially to kill the people in case we are lack with arms. ನಮ್ಮಲ್ಲಿ ಆರ್ಮ್ಸ್ ಇಲ್ಲ ಅಂತಂದ್ರೆ we use traditional kind of weapons. ಖಡ್ಗ ಇರ್ಬೋದು, ಎಸ್ ಅಫ್ಕೋರ್ಸ್ ಸ್ವಾರ್ಡ್ ಇರ್ಬೋದು, ಈ ತರ ಕನ್ವೆನ್ಷನಲ್ ವೆಪನ್ಸ್ ಅಂತ. ಅಥವಾ ನಮ್ ಸಮ್ ಕೈಂಡ್ ಆಫ್ ಈ ಎಕ್ಸಾಂಪಲ್ ಅಮೆಝಾನ್ ಫಾರೆಸ್ಟ್ ತಗೊಳ್ಳಿ, ಅಲ್ಲಿ they use frogs, wild frogs ಅಂತ ಇರುತ್ತೆ. ಅದು ವೆರಿ ಪಾಯ್ಸನಸ್ ಫ್ರಾಗ್ಸ್. ಅದು ಅದ್ರಲ್ಲಿ ಇರ್ತಕ್ಕಂಥ ಇದು ಅಪೋಕ್ಯಾಲಿಪ್ಸೆ ಅಂತ ಒಂದು ಮೂವಿ ಇದೆ, ಯೂಸ್ ಅದು ತುಂಬಾ ಚೆನ್ನಾಗಿದೆ ಅಪೋಕ್ಯಾಲಿಪ್ಸೆ ಅಂತ. ಅದರಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಒಬ್ಬ ಟ್ರೈಬು ಅಮೆಝಾನ್ ಇರ್ತಕ್ಕಂಥ ಫ್ರಾಗ್ಸ್ ಅನ್ನ, ವೈಲ್ಡ್ ಫ್ರಾಗ್ಸ್ ಇರುತ್ತೆ, ಅದು ಕಲರ್ ಫುಲ್ ಆಗಿರುತ್ತೆ ಫ್ರಾಗ್ಸ್, ಅದ್ರಲ್ಲಿ ಇರ್ತಕ್ಕಂಥ ಪಾಯ್ಸನ್ ತಗೊಂಡು ಕೆಲವರೆಲ್ಲ ಸಾಯಿಸ್ತಾ ಇರ್ತಾರೆ. So that is they use a conventional kind of weapons. So ಇಂಥ ಒಂದು ಅದ್ರ ಬಗ್ಗೆ ನಾಲೆಡ್ಜ್, ಯಾಕಂದ್ರೆ this will going to burden the expenditure on the defence system, and they are very 100% accurate, they are very effective in nature ಇಂಥ ಕನ್ವೆನ್ಷನಲ್ ವೆಪನ್ಸ್. ಮತ್ತೆ ನೋಡಿ, dual use goods technologies.
That means wherever the technology along with the conventional weapon, conventional methods ಅನ್ನು ಯೂಸ್ ಮಾಡ್ಕೊಂಡು will go to create some kind of weapons. Like ನೀವು ಫ್ರಾಗ್ಸ್ ಅಂತ ಹೇಳ್ತೀವಲ್ಲ, ವೈಲ್ಡ್ ಫ್ರಾಗ್ಸ್, ಅದನ್ನ ಯೂಸ್ ಮಾಡ್ಕೊಂಡು ಏನ್ ಮಾಡ್ತಂದ್ರೆ ಆ ಬ್ಲೋ ಮಾಡಿದಾಗ ಏನಂತಂದ್ರೆ within short period of ಅಲ್ಲಿ the soldier will go for paralysis, ಸತ್ತೋಗ್ಬಿಡ್ತಾನೆ, sudden ಆಗಿ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ. ಸೊ ಈ ತರ. ಸೊ ಅಂತ ಒಂದು ಕನ್ವೆನ್ಷನ್, ಯಾಕಂದ್ರೆ today it is very expensive. If you go with modernised weapons ಅಂತ ಹೋದಾಗ very expensive. Then we have to some of the countries we need to depends upon the traditional kind of war system ಅಥವಾ ವೆಪನ್ಸ್ ಅನ್ನ ಡಿಪೆಂಡ್ ಮಾಡಬೇಕಾಗುತ್ತೆ ಅಂತ ಟೈಮ್ ಅಲ್ಲಿ. So that is information share ಮಾಡ್ಕೊಳ್ಳೋದು ಈ ಮೆಂಬರ್ ಕಂಟ್ರೀಸ್ ಮಧ್ಯೆ. That is how they will go to balancing the economy of the country, ಆಯ್ತಾ? ಸೊ ಆತರ ಇರ್ಬೋದು. And this India was inducted into the Wassenaar Arrangement on 7th December 2017 as a 42nd member. 2017ರಲ್ಲಿ December 7th 42nd member ಆಗಿ ಜಾಯಿನ್ ಆಗುತ್ತೆ. So ultimately India is one of the ಏನು ಮೆಂಬರ್. ಇನ್ನೊಂದು ಹೇಳಿದೆ ನಿಮ್ಗೆ ಇಲ್ಲಿ ಪ್ಲಸ್ ಪಾಯಿಂಟ್ ಏನು ಇಂಡಿಯಾಗೆ, China is a not a member. That is good for India again. China not a member of Wassenaar Arrangements. That is good for India. And ಇದರ ಒಂದು ಸೆಕ್ರೆಟರಿಯೇಟ್ ಎಲ್ಲಿದೆ ಅಂದ್ರೆ Vienna of Austria, Vienna of Austria, ಓಕೆನಾ? So this is something about ಯಾವ್ದ್ರ ಬಗ್ಗೆ, ವಾಸ್ಸೆನಾರ್ ಅರೇಂಜ್ಮೆಂಟ್. ಡೈರೆಕ್ಟ್ ಆಗಿ ಕೇಳ್ತಕ್ಕಂಥ ಕ್ವಶನ್ಸ್ ಇದು, ಮತ್ತೆ ಮೇನ್ಸ್ಗೂ ತುಂಬಾ ಹೆಲ್ಪ್ ಆಗುತ್ತೆ ನಿಮ್ಗೆ, ಮೇನ್ಸ್ ಪರ್ಸ್ಪೆಕ್ಟಿವ್, ಆಯ್ತಾ? ಸೊ ನೆಕ್ಸ್ಟ್ ಬಂದಾಗ ಆಸ್ಟ್ರೇಲಿಯಾ ಗ್ರೂಪ್, ಆಸ್ಟ್ರೇಲಿಯಾ ಗ್ರೂಪ್. ಸೊ ಈ ಒಂದು ಆಸ್ಟ್ರೇಲಿಯಾ ಗ್ರೂಪ್ ಯಾರು ಮೆಂಬರ್ ಆಗಿರ್ತಾರೋ ಈ ಒಂದು ಗ್ರೂಪ್ಗೆ ಅವರು ಯಾವುದೇ ರೀತಿಯಂತ ಬಯಾಲಜಿಕಲ್ ಮತ್ತೆ ಕೆಮಿಕಲ್ ವೆಪನ್ಸ್ ಅನ್ನ ಎಕ್ಸ್ಪೋರ್ಟ್ ಅಥವಾ ಇಂಪೋರ್ಟ್ ಅಥವಾ ಡೆವಲಪ್ಮೆಂಟ್ ಮಾಡಂಗಿಲ್ಲ. ಯಾವುದೇ ರೀತಿಯಂತ ಬಯಾಲಜಿಕಲ್ ಅಥವಾ ಕೆಮಿಕಲ್ ವೆಪನ್ಸ್ ಅನ್ನ ಎಕ್ಸ್ಪೋರ್ಟ್ ಮಾಡಂಗಿಲ್ಲ, ಡೆವಲಪ್ ಮಾಡಂಗಿಲ್ಲ. So that is the main objective of this Australian groups. So ಅದು ಎಕ್ಸ್ಪೋರ್ಟ್ ಮಾಡಿದ್ರೆ ಏನಾಗುತ್ತೆ, ಬೇರೆಯವರು ಅದನ್ನ ಯೂಸ್ ಮಾಡ್ಕೊಂಡು ಮತ್ತೆ ಡೆವಲಪ್ ಮಾಡೋ ಚಾನ್ಸಸ್ ಇರುತ್ತೆ, ಅದನ್ನ ಹಾರ್ಮ್ ಮಾಡೋ ಚಾನ್ಸಸ್ ಇರುತ್ತೆ. ಅದರಿಂದ ಕಂಪ್ಲೀಟ್ಲಿ ಎಕ್ಸ್ಪೋರ್ಟ್ ಅನ್ನ ಏನ್ ಮಾಡ್ತಾರೆ, ಮಾಡಂಗಿಲ್ಲ. ಯಾವ ಕಂಟ್ರಿಗಳು ಈ ಒಂದು ಆಸ್ಟ್ರೇಲಿಯನ್ ಗ್ರೂಪ್ ಗೆ ಮೆಂಬರ್ಸ್ ಆಗ್ತಾರೋ ಅವರು ಯಾವುದೇ ರೀತಿಯಿಂದ ಬಯಾಲಜಿಕಲ್ ಮತ್ತೆ ಕೆಮಿಕಲ್ ವೆಪನ್ಸ್ ನ ಬೇರೆ ಕಂಟ್ರಿಗೆ ಎಕ್ಸ್ಪೋರ್ಟ್ ಮಾಡಂಗಿಲ್ಲ. ಎಕ್ಸ್ಪೋರ್ಟ್ ಮಾಡಿದ್ರೆ ಏನ್ ಮಾಡ್ತಾರೆ, ಅದನ್ನ ಮಿಸ್ಯೂಸ್ ಆಗೋ ಚಾನ್ಸಸ್ ಇರುತ್ತೆ, ಅದನ್ನ ಮತ್ತೆ ರೀಡೆವಲಪ್ ಮಾಡುವಂತ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ಒಂದು ಆಸ್ಟ್ರೇಲಿಯನ್ ಗ್ರೂಪ್ ಅನ್ನ ಮಾಡಿದ್ದಾರೆ. This Australian group is formed in 1985, 1985ರಲ್ಲಿ form ಆಗುತ್ತೆ. And these are almost 43 countries ಇದೆ.
along with the European Union, and India is joined Australian group on January 19, 2018. 2018 ಜನವರಿ 19ರಲ್ಲಿ ಇಂಡಿಯಾ ಈ ಒಂದು ಆಸ್ಟ್ರೇಲಿಯನ್ ಗ್ರೂಪ್ಗೆ ಜಾಯ್ನ್ ಆಗುತ್ತೆ. So Australia group is admitted to 43rd participant India join ಆಗುತ್ತೆ. ಅಂಡ್ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ ಅಂತಂದ್ರೆ ಫ್ರೆಂಚ್ ಫಾರೆಸ್ಟ್ ಆಫ್ ಆಸ್ಟ್ರೇಲಿಯಾ. ಓಕೆನಾ? ಸೊ ನೀಟಾಗಿ ಈ ಆಸ್ಟ್ರೇಲಿಯಾ ಗ್ರೂಪ್ ಅಂದ್ರೆ ಅದ್ರ ಯಾವಾಗ ಫಾರ್ಮ್ ಆಯ್ತು, ಇಂಡಿಯಾ ಯಾವಾಗ ಜಾಯ್ನ್ ಆಯ್ತು, ಯಾವ ಮೆಂಬರ್ ಆಗಿ, ಎಷ್ಟನೇ ಮೆಂಬರ್ ಆಗಿ ಕಂಟ್ರಿ ಆಗಿ ಜಾಯ್ನ್ ಆಯ್ತು, ಮತ್ತೆ ಇದ್ರ ಉದ್ದೇಶ ಏನು ಅಷ್ಟೇ ನಿಮ್ಗೆ ಬೇಕಾಗಿರೋದು. You don't need extra information. ಮತ್ತೆ ಜನರಲಿ ಕೇಳ್ಬಿಡ್ತಾರೆ headquarters location. Generally one of the option they will also ಕೇಳ್, okay, asked about the headquarters of the Australian group was located in like ಬೇರೆ ಅಂತ ಬೇರೆ ಎಲ್ಲಾದ್ರೂ ಕೊಟ್ಬಿಡ್ತಾರೆ, ಫಿಲಿಪೈನ್ಸ್ ಅದು ಇದು ಅಂತ ಕೊಟ್ಬಿಡ್ತಾರೆ. Should aware of these things. ಇಷ್ಟು ಗೊತ್ತಿದ್ರೆ ನಿಮ್ಗೆ you can able to tackle 90% of the any kind of question.